ಸೇನೆ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಇವತ್ತು ವಿಷ್ಣುವರ್ಧನ್ ಅವ್ರನ್ನ ನೋಡಬೇಕು ಅನ್ನುವಂಥದ್ದು ಎಲ್ಲರದ್ದು, ಯಾಕಂದ್ರೆ ಬಹಳ ನೋವಾಗಿದೆ ಮನಸ್ಸಿಗೆ ತುಂಬಾ ಜನ.
ಬಹಳ ನೋವಾಗಿದೆ ಅಂದ್ರೆ ನಿನ್ನೆಯಿಂದ ಪಾಪ ಜನ ಜನಗಳು ಅಳ್ತಾ ಇದ್ದಾರೆ.
ಹೌದು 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 ಹೌದು
ಯಾಕೆಂದ್ರೆ ಅವರು ಅವ್ರು ಕನ್ನಡಿಗರಲ್ವಾ? ಯಾಕೆಂದ್ರೆ ಅವ್ರು ಸತ್ತಾಗ ನೆಮ್ಮದಿ ಇಲ್ಲ, ಬದುಕಿದಾಗೂ ನೆಮ್ಮದಿ ಇಲ್ಲ. ಈ ತರ ಮನುಷ್ಯರಿಗೆ ಎಷ್ಟು ನೋವಾಗುತ್ತಂದ್ರೆ ಹುಬ್ಳಿ, ಬೆಳಗಾಂ, ಧಾರವಾಡ ಕಡೆ ಎಲ್ಲರೂ ಹೇಳ್ತಾರೆ. ಅವ್ರು ಏನಂತಾರಂದ್ರೆ ಇವತ್ತು ಇಂಥ ವ್ಯಕ್ತಿನ ಹಿಂಗ್ ಮಾಡಿದಾರಂತಂದ್ರೆ ಬಹಳ ನೋವಾಗ್ತಿದೆ. ಅಲ್ಲ, ಮುಂಚೆನೆ ಈ ತರ ಹೇಳಿದ್ರೆ ಎಲ್ಲೇನ ಬೇಕಿದ್ರೆ ಮಾಡ್ಕೊಂಡ್ಬಿಡೋರು. ಆ ನಿಜವಾಗ್ಲೂ ಏನ್ ಹೇಳ್ಬೇಕು ಏನು ನನಗೆ ದುಃಖ ಬರ್ತಾ ಇದೆ. ಅಲ್ಲ,
ಸರಿನಾ?
ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಮುಂದಿನ ದಿನಗಳಲ್ಲಿ ಏನು ಏನ್ ಮಾಡ್ಬೋದು, ಏನು
ಏನ್ ಮಾಡ್ಬೇಕಂದ್ರೆ ಈಗ ಇಲ್ಲಿ ಅಣ್ಣವ್ರನ್ನ ಇದು ಮಾಡಿದ್ರೆ ಇಲ್ಲೇ ಮಾಡ್ಬೇಕು, ನಮ್ಗೆ ಇಲ್ಲೇ ಮಾಡ್ಬೇಕು. ಯಾಕಂದ್ರೆ ತಿರುಪತಿ ಅಲ್ಲಿರೋ ತಿರುಪ್ತಿನ ಇಲ್ಲಿ ಮಾಡಕ್ಕಾಗುತ್ತಾ? ಆಗಲ್ಲ. ಇಲ್ಲಿ ಯಾವಾಗ ಇಲ್ಲಿ ಮಾಡಿದಾರೆ ಅಂದ್ಮೇಲೆ ಇದು ಬೇಕೇ ಬೇಕು ನಮಗೆ.
ಮುಂದಿನ ದಿನಗಳಲ್ಲಿ ನೀವು ಏನ್ ಮಾಡ್ಬೋದು, ಕನ್ನಡ ಜನತೆ ಏನ್ ಮಾಡೋದು, ಹೋರಾಟ ಏನಾದ್ರು ಮಾಡೋದು?
ಇಲ್ಲ, ಎಲ್ಲ ಹೋರಾಟ ಮಾಡ್ತೀವಿ, ಎಲ್ಲ ಹೋರಾಟ ಮಾಡ್ತಿದ್ವಿ. ಅಣ್ಣವ್ರು ಇಲ್ಲಿ ಇಲ್ಲೇ ಇರ್ಬೇಕು ಅಂತ ನಮ್ಗೆ
ಈಗ ರಾಜ್ಯ ಸರ್ಕಾರದಿಂದ ಐದು ಎಕರೆ ಮೈಸೂರಲ್ಲಿ ಕೊಟ್ಟು ಮಾಡ್ಕೊಟ್ಟಿದ್ದಾರೆ.
ಅದು ಅವ್ರು ಮಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಅವ್ರನ್ನ ಇಲ್ಲೇ ಅವರು ಅವರು ಸಮಾಧಿ ಆಗಿರೋದು ಇಲ್ಲೇ ಇದಾಗ್ಬೇಕಂತ ನಮ್ಗೆ ಆಸೆ.
ಹೇಳಿದ್ರು. ಧರ್ಮೇಂದ್ರ ಅವರು ಬಂದಿದ್ರು. ಅವರು ಕೂಡ ಕನ್ನಡ ಇತಿಹಾಸ, ಕರ್ನಾಟಕದ ಇತಿಹಾಸವನ್ನ ಅವರ ಯೂಟ್ಯೂಬ್ ಚಾನೆಲ್ ಮೂಲಕ ಎಲ್ರಿಗೂ ಅರಿವು ಮೂಡಿಸ್ತಾ ಇದ್ದಾರೆ. ಮತ್ತೆ ಪಾಲ್ನೇತ್ರ ಅವರು ಬಹಳ ವರ್ಷಗಳಿಂದ ನೋಡ್ತಾ ಇದ್ರು ನಮ್ಮ ಗೆಳೆಯರು, ಕನ್ನಡ ಚಳವಳಿ ಬಗ್ಗೆ ಬಹಳ ಕಾಳಜಿ ಇಟ್ಕೊಂಡಿರೋರು, ಕನ್ನಡ ಪರ ಹೋರಾಟವನ್ನ ಮಾಡ್ಕೊಂಡು ಬಂದು ಅವರ ಜೀವನದುದ್ದಕ್ಕೂ ನಡ್ಕೊಂಡು ಬಂದಿರುವಂತವ್ರು ರಾಮಮೂರ್ತಿ ಸಾರು, ಸೋಮಶೇಖರ್ ಸಾರು, ಮತ್ತೆ ಉದಯ್ ಗಡಚಾಗ ಗರುಡಯಾರವರು, ಉಮೇಶ್ ಅವರು ಮತ್ತು ನಮ್ಮ ಆದ್ರೂ ಕೂಡ ಬಂದು ಮಾತಾಡೋಗಿರಲ್ಲ, ಅವರಿಗೆ ಗೌರವ ಸೂಚಿಸಬೇಕು. ಮತ್ತೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕರು, ನಟರು, ಸಂಗೀತ ನಿರ್ದೇಶಕರು, ನಿರ್ದೇಶಕರಾದಂತಹ ನಮ್ಮ ಆತ್ಮೀಯ ವಿ ಮನೋಹರ್ ಅವರು, ನಾಯಕ ನಟರು ಅಪೂರ್ವ ಅವರು, ಮತ್ತೆ ವಿಜಯ್ ಆನಂದ್ ಪುಟ್ಟೇಗೌಡರು, ಮತ್ತೆಲ್ಲ ಆಟೋ ನಾಗರಾಜ್, ಸುಮತಿ ಅವರು, ನಮ್ಮೆಲ್ಲ ಗೆಳೆಯರು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಹೃದಯ ಸ್ಪರ್ಶಿ ಕನ್ನಡದ ಸ್ವಾಭಿಮಾನ ಕನ್ನಡಿಗರಿಗೆ ನಮಸ್ಕಾರ. ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ, ನಮ್ಮ ಕನ್ನಡಿಗರು ವಿಜಯ ಸೇನೆಯ ಕಾರ್ಮಿಕರ ಘಟಕ ರಾಜ್ಯಾಧ್ಯಕ್ಷರು. ಹೋದ ವರ್ಷ ನಾವು ಎರಡು ಹೋದ ವರ್ಷ ನಾವು ಎರಡು ಸಾವಿರ ಬಾವುಟ ಹಂಚಿದ್ದು. ಈ ವರ್ಷ ಐದು ಸಾವಿರ ಬಾವುಟ ಹಂಚ್ತಾ ಇದ್ದೀವಿ. ಮನೆ ಮನೆಗಳಲ್ಲಿ ಬಾವುಟ ಹಂಚೋ ಮುಖೇನ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ಮಾಡ್ತಾ ಇದ್ದೀವಿ.
ನಮ್ಮ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಹಂಚ್ಬೇಕಂತ.
ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಒಂದು ಹತ್ತು ಹದಿನೈದು ಸಾವಿರ ಬಾವುಟ ಹಂಚೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಯಾವ ಥರ ಜನಗಳು ಪ್ರೋತ್ಸಾಹ ಕೊಡ್ತಾರೋ ಆ ಥರ ಅದ್ರ ಮೇಲೆ ಮುಂದಿನ ಸಲ ಹತ್ತು ಹದಿನೈದು ಸಾವಿರ ಬಾವುಟ ಹಂಚೋಣ ಅಂತ ಇದು ಮಾಡ್ತಾ ಇದ್ದೀವಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.